ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಮೊನ್ನೆ ಅರಿಶಿಣ ಎಲ್ಲ ಅಗಸ್ದೆ, ತುಂಬ ಅರಿಶಿಣ ಆಗಿದೆ, ಎಲ್ಲ ಬಿಡಿಸಿ ಒಣಗಾಕಿದ್ದೀನಿ. ಇದನ್ನು ನೋಡಿ, ಈ ಗಡ್ಡೆಯನ್ನು ಮತ್ತೆ ಭೂಮಿಗೆ ಹಾಕೋಕ್ಕೆ ಇಟ್ಟಿದ್ದೀನಿ. ನೋಡಿ, ಸುಮಾರು ಅಂದರೆ 7-8 kg ಮೇಲೆ ಬಂದಿದೆ, ಅದು ಸಪ್ರೇಟ್ ಮಾಡಿದ್ದೀನಿ. ನೋಡಿ, ಈ ಗಡ್ಡೆನೂ ನಾವು ಕಟ್ ಮಾಡಿ ಇಡ್ಬೋದು, ಇಲ್ಲ ಅಂದರೆ ಹಂಗೆಯನ್ನೇ ಇಡ್ಬೋದು. ನೋಡಿ ಫ್ರೆಂಡ್ಸ್, ಸುಮಾರು ಅಂದರೆ ತುಂಬ ಬಿಟ್ಟಿತ್ತು, ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿದ್ದೀನಿ. ಇದು ಗಡ್ಡೆ ಗಡ್ಡೆನೇ ಉಣ್ಬೋದು, ಇಲ್ಲ ನಾವು ಅರಿಶಿಣಕ್ಕೆ ಯೂಸ್ ಮಾಡೋಂಗಿದ್ರೆ ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸಾರಿ ಒಂದು ಕುದಿ ನೀರಲ್ಲಿ ಹಾಕಿ ಚೆನ್ನಾಗಿ ಸ್ವಲ್ಪ ಬೇಯಿಸ್ಬಿಟ್ಟು ಒಂದು 5 ನಿಮಿಷ ಅಷ್ಟೇ ಬೇಯಿಸೋದು. ಇದನ್ನ ಅರಿಶಿಣ ಮಾಡ್ಕೋಬೋದು. ಇಲ್ಲ ಬೇಡ ಅಂದರೆ ಆಗಾಗ್ಗೆ ಇಟ್ಟರೆ ಒಂದೆರಡು ತಿಂಗಳಾದಮೇಲೆ ಮತ್ತೆ ಮೊಳಕೆಗಳು ಬರುತ್ತೆ. ತುಂಬ ಇದೆ ಅರಿಶಿಣ ಅಂತೂ ಸಿಕ್ಕಾಪಟ್ಟೆ ಬಂದಿದೆ. ಇದು ನೋಡಿ, ಇದು ಬಂದು ಡೇರಗಡ್ಡೆಗಳು. ಡೇರಗಡ್ಡೆಗಳಂತೂ ಹೂವು ಕಡಿಮೆ, ಗಡ್ಡೆಗಳು ಜಾಸ್ತಿ ಫ್ರೆಂಡ್ಸ್. ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ. ಒಂದು ಕಡೆ ನಾಟಿ ಮಾಡಬೇಕು, ಇನ್ನೂ ಒಂದು ತಿಂಗಳು ಹೋಗಬೇಕು. ಆಮೇಲೆ ಇದು ನಾಟಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದು ಬಂದು ಮ್ಯಾಂಗೋ ಶುಂಠಿ ಅಂತಾರಲ್ಲ ಅದು. ಇದನ್ನು ಸಪ್ರೇಟ್ ಮಾಡಿದ್ದೀನಿ ಉಪ್ಪಿನಕಾಯಿ ಹಾಕೋಕ್ಕೆ. ಅದು ಸಪ್ರೇಟ್ ಮಾಡಿ ತೊಳೆದು ಒಣಗಿಸ್ತಾ ಇದ್ದೀನಿ. ಇದು ಮತ್ತೆ ನಾಟಿ ಮಾಡೋಕ್ಕೆ ಹಂಗೆ ಇಟ್ಟಿದ್ದೀನಿ. ಮ್ಯಾಂಗೋ ಶುಂಠಿ ಅಂತಾರಲ್ಲ, ಮಾವಿನಕಾಯಿ ಶುಂಠಿ ಅಂತ ಇದು. ಇದು ಉಪ್ಪಿನಕಾಯಿ ಹಾಕಿದ್ರೆ ಸೇಮ್ ಮಾವಿನಕಾಯಿ ಟೇಸ್ಟ್ ಬರುತ್ತೆ, ಅದ್ರ ಜೊತೆಗೆ ಸ್ಮೆಲ್ಲು ಅದೇ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮ್ಯಾಂಗೋ ಶುಂಠಿ ಅಂತಾರೆ ಇದನ್ನು. ಇದು ಅರಿಶಿನ ಕೊಂಬು ನಾನು ಉಣೋದಕ್ಕೆ ಅಂತ ಸಪ್ರೇಟ್ ಮಾಡಿದ್ದೀನಿ. ನೋಡಿ, ಚಿಕ್ಕ ಚಿಕ್ಕ ಕೊಂಬು ಇಟ್ಟರೆ ಬೇಗ ಬರುತ್ತೆ ಮೊಳಕೆಗಳು. ಅದಕ್ಕೆ ದೊಡ್ಡ ದೊಡ್ಡವೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಚಿಕ್ಕವು ಹಂಗೆ ಇಟ್ಟಿದ್ದೀನಿ. ಇನ್ನು ಇದರಲ್ಲಿ ಇನ್ನು ಚಿಕ್ಕ ಚಿಕ್ಕ ಹೂವು ನೋಡಿ ಫ್ರೆಂಡ್ಸ್, ಇಂಥವು ಇಟ್ಟರೇನು ಚೆನ್ನಾಗಿ ಬರುತ್ತೆ. ಅಂದರೆ ಇನ್ನೂ 2 ತಿಂಗಳು ಹೋಗಬೇಕು. ಚೆನ್ನಾಗಿ ಒಣಗಿಸ್ಬಿಟ್ಟು ಒಂದು ಕಡೆ ಇಟ್ಟು ಮತ್ತೆ ಉಣೋದಕ್ಕೆ ರೆಡಿ ಮಾಡಬೇಕು. ಗಡ್ಡೆಗಳಂತೂ ಸಿಕ್ಕಾಪಟ್ಟೆ ಬಂದುಬಿಟ್ಟಿದ್ದಾವೆ ನಮ್ಮ ತೋಟದಲ್ಲಿ.
ಫ್ರೆಂಡ್ಸ್, ಇದು ಅರಿಶಿನ ಇಷ್ಟೊಂದು ಸಿಕ್ಕಿದೆ, ಎಲ್ಲ ಸಪ್ರೇಟ್ ಮಾಡಿದ್ದೀನಿ. ಈ ಅರಿಶಿಣನ ಅರಿಶಿಣ ಪುಡಿ ಮಾಡೋಕ್ಕೆ ನಾನು ಚೆನ್ನಾಗಿರೋದೆಲ್ಲ ಆರಿಸ್ಕೊಂಡಿದ್ದೀನಿ. ಮಿಕ್ಕಿದ್ದೆಲ್ಲ ಸಣ್ಣ ಸಣ್ಣವು ಈ ಥರ ಗಡ್ಡೆಗಳೆಲ್ಲ ಮತ್ತೆ ನಾಟಿ ಮಾಡೋಕ್ಕೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಗಡ್ಡೆಗೆ ಸಿಕ್ಕಿದೆ ಅಂದರೆ ತುಂಬ ಖುಷಿಯಾಗುತ್ತೆ. ಇದು ಅರಿಶಿನ, ಆರ್ಗಾನಿಕ್ ಅರಿಶಿನ, ಮನೆಯಲ್ಲೇ ಒಳ್ಳೆ ಅರಿಶಿಣ ಪುಡಿ ನಾವು ಯೂಸ್ ಮಾಡ್ಕೋಬೋದು. ಔಷಧಿಗೂ ಆಗುತ್ತೆ ಮತ್ತು ಅಡುಗೆಗೂ ಆಗುತ್ತೆ. ನೋಡಿ, ಈ ಗಡ್ಡೆ ಎಲ್ಲ ರೆಡಿ ಮಾಡ್ಕೋಬೇಕು ಅರಿಶಿಣ ಪುಡಿ. ಅರಿಶಿಣ ಪುಡಿ ಮಾಡಿದಾಗ ಇನ್ನೊಂದು ವಿಡಿಯೋ ಮಾಡ್ತೀನಿ, ಯಾವ ಥರ ಅರಿಶಿಣ ಪುಡಿ ಮಾಡ್ಬೋದು ಈ ಗಡ್ಡೆಯಿಂದ ಅಂತ. ಇದು ಬಂದು ಮ್ಯಾಂಗೋ ಶುಂಠಿ, ಇದನ್ನು ಸಪ್ರೇಟ್ ಮಾಡಿಕೊಂಡು ಚೆನ್ನಾಗಿರೋದೆಲ್ಲ ಆರಿಸ್ಕೊಂಡಿದ್ದೀನಿ. ಇದನ್ನು ಉಪ್ಪಿನಕಾಯಿ ಹಾಕೋಕ್ಕೆ. ನೋಡಿ ಫ್ರೆಂಡ್ಸ್, ಈ ಸಾರಿ ಅಂತೂ ಸಿಕ್ಕಾಪಟ್ಟೆ ಗಡ್ಡೆಗಳು ಫ್ರೆಂಡ್ಸ್. ಮ್ಯಾಂಗಾಯಿ ಶುಂಠಿ, ಅರಿಶಿನ ಮತ್ತು ಡೇರಾ ಗಡ್ಡೆಗಳು ತುಂಬ ಬಿಟ್ಟುಬಿಟ್ಟಿದ್ದಾವೆ. ನೋಡಿ, ಇದರಲ್ಲಂತೂ ಉಪ್ಪಿನಕಾಯಿ ಹಾಕ್ಬಿಟ್ರೆ ತುಂಬ ಟೇಸ್ಟಿ, ಆರೋಗ್ಯಕ್ಕೂ ಒಳ್ಳೆಯದು ಮ್ಯಾಂಗೋ ಶುಂಠಿ ಇದು. ಇದು ರೆಡಿ ಮಾಡಬೇಕು ಉಪ್ಪಿನಕಾಯಿಗೆ ಅಂತ ಚೆನ್ನಾಗಿರೋದೆಲ್ಲ ಆರಿಸ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.